ಚಿಕಿತ್ಸೆ ಮತ್ತು ಶಸ್ತ್ರಚಿಕಿತ್ಸೆ ಮತ್ತು ಶಿಬಿರವನ್ನು ಏರ್ಪಾಡು ಮಾಡಿದ್ದೇವೆ. ಅದರಲ್ಲಿ ಇವತ್ತು ಸುಮಾರು ಒಂದು ಏಳ್ನೂರೈವತ್ತಕ್ಕೂ ಹೆಚ್ಚು ಇದರ ಫಲಾನುಭವಿಗಳು ಇದರ ಉಪಯೋಗವನ್ನು ಪಡಿತಾ ಇದ್ದಾರೆ. ನಮ್ಮ ಡಾಕ್ಟರ್ ಸೋಲಂಕಿ ಕಣ್ಣಿನ ಆಸ್ಪತ್ರೆಯವರಿಂದ ಈ ಒಂದು ಸಹಯೋಗದಿಂದ ಇದು ನಡೀತಾ ಇದೆ. ಇವತ್ತು ಯಾರು ಟೆಸ್ಟ್ ಮಾಡಿರ್ತಕ್ಕಂಥ ಫಲಾನುಭವಿಗಳಿಗೆ, ಅವ್ರಿಗೆ ಆಪ್ರೇಷನ್ ಇರ್ತಕ್ಕಂಥವ್ರಿಗೆ ಇವತ್ತೇ ಮಾಹಿತಿ ಕೊಟ್ಟು ನಾಳೆ ನಾಳ್ದು ಮೂರು ದಿವಸ ಕಂಟಿನ್ಯೂ ಆಗಿ ಆಪ್ರೇಷನ್ ಮಾಡಿ ಅವ್ರಿಗೆ ಕಳಿಸ್ಕೊಡ್ತೀವಿ. ಜೊತೆಗೆ ಜೊತೆಗೆ ಅವ್ರಿಗೆ ಯಾರು ಕನ್ನಡಕದ ಅವಶ್ಯಕತೆ ಅದು ಸಹ ನಮ್ಮ ಟ್ರಸ್ಟಿಂದ ಉಚಿತವಾಗಿ ನೀಡ್ತಕ್ಕಂಥ ವ್ಯವಸ್ಥೆ ಮಾಡ್ತಾಯಿದ್ದೇವೆ. ನಿರಂತರವಾಗಿ ಇದು ಈ ಭಾಗದಲ್ಲಿ ಪ್ರತಿ ಮೂರು ತಿಂಗಳಿಗೊಮ್ಮೆ ನಾಲ್ಕು ತಿಂಗಳಿಗೊಮ್ಮೆ ನಡೀತಾ ಇದೆ. ನೋಡಿ ಇವತ್ತು ಜನ ನೋಡಿ ಇವತ್ತು ಇನ್ನೂ ಸಮಯ ಕೊಟ್ಟರೆ ಒಂದು ಸಾವಿರ ಜನ ಆಗತ್ತೆ ಇವತ್ತು. ಎಲ್ಲಿ ಇವತ್ತು ಇದರ ಉಪಯೋಗ ನಾವು ಅದನ್ನು ಇವತ್ತು ಐನೂರೈವತ್ತವರೆಗೂ ನಾವು ಇವತ್ತು ಟೋಕನ್ ಇಶ್ಯೂ ಮಾಡಿದ್ದೀವಿ. ಅದನ್ನು ಸ್ಟಾಪ್ ಮಾಡಿದ್ದೀವಿ. ಯಾಕಂದರೆ ಅದನ್ನು ಅವ್ರಿಗೆ ವ್ಯವಸ್ಥಿತವಾಗಿ ಕರೆಕ್ಟಾಗಿ ಅವ್ರಿಗೆ ಪರೀಕ್ಷೆ ಮಾಡಿ ಅವ್ರಿಗೆ ಅವಶ್ಯಕತೆ ಇರ್ತಕ್ಕಂಥ ನಮ್ಮ ಈ ಭಾಗದ ಜನರಿಗೆ ಇದು ಕೊಡ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಆ ದೃಷ್ಟಿಯಿಂದ ಅದು ಮಾಡ್ತಾಯಿದೆ, ಅದ್ರ ಉಪಯೋಗವನ್ನು ಪಡ್ಕೋತಾ ಇದ್ದಾರೆ.
ಬೆಂಗಳೂರಿನ ಹಲವಾರು ಭಾಗಗಳಲ್ಲಿ ಈ ಥರ ಶಿಬಿರಗಳು ನಡೀತಾ ಇರುತ್ತೆ. ಅಲ್ಲಿ ಎಲ್ಲೋ ಒಂದು ಕಡೆ ಜನ ವಿರಳ ಇರ್ತಾರೆ, ಆದರೆ ಇಲ್ಲಿ ಮಾತ್ರ ಜನ ಕಿಕ್ಕಿರಿದ್ರೆ ಹೇಗೆ ಸಾಧ್ಯ ಸರ್?
ನೋಡಿ, ಇವಾಗ ನಾವು ಯಾವ ರೀತಿ ಜನಗಳ ಜೊತೆ ಸ್ಪಂದಿಸ್ತೇವೆ ಮತ್ತು ಯಾವ ರೀತಿ ಅವ್ರಿಗೆ ಇವು ಸೌಲಭ್ಯಗಳನ್ನು ಕೊಡ್ತೇವೆ, ಆಗ ಜನ ಹುಡ್ಕೊಂಬರ್ತಾರೆ. ಬರೀ ನಮ್ಮ ಕಾಟಾಚಾರಕ್ಕೆ ನಾವು ಶಿಬಿರಗಳನ್ನ ಮಾಡಿಕೊಂಡು ಜನರಿಗೆ ಪ್ರಚಾರಕ್ಕೆ ಅದನ್ನು ಮಾಡಬಾರ್ದು, ಜನಗಳಿಗೆ ಉಪಯೋಗ ಆಗಬೇಕು. ಜನ ಇವತ್ತು ಏನಾಗಿದೆ ನೋಡಿ, ಇವತ್ತು ಸಾಕಷ್ಟು ಜನ ಮಕ್ಕಳಲ್ಲೂ ಸಹ ಇವತ್ತು ಕಣ್ಣಿನ ಇವತ್ತು ಸಮಸ್ಯೆಗಳು ಕಾಣ್ತಾ ಇದೆ. ಯಾಕಂದರೆ ಮೊಬೈಲು, ಟಿ ವಿ ಮತ್ತು ಅವರ ಒಂದು ಇದರಿಂದ ಆಗ್ತಾಯಿದೆ. ಅದು ತಡೆಗಟ್ಟಬೇಕಾದ್ರೆ ಪೋಷಕರ ಸಹಕಾರ ಬೇಕಾಗತ್ತೆ. ಮತ್ತು ಜೊತೆ ದೊಡ್ಡವ್ರಿಗೂ ಸಹ ಇದರ ಸಮಸ್ಯೆಗಳು ಕಾಡ್ತಾ ಇರ್ತದೆ. ಅದನ್ನು ಸ್ವಲ್ಪ ಸಮಸ್ಯೆ ಇದ್ದಾಗ ನಿಜವಾಗಲೂ ಅದನ್ನು ಕಾಣಿಸ್ಕೊಂಡ್ರೆ ಇವತ್ತು ಅದು ಪರಿಹಾರವನ್ನು ಬೇಗ ಕಂಡುಕೋಬೋದು. ಇವತ್ತು ನೋಡಿ, ನಾವು ಕಂಡಾಗೆ ಹಿಂದಿನ ದಿನಗಳಲ್ಲಿ ಅಜ್ಜಿ ತಾತ ಅವರೆಲ್ಲ ನೂರು ವರ್ಷ ತೊಂಬತ್ತು ವರ್ಷ ಆದರೂ ಕನ್ನಡಕ ಆಗ್ತಿರಲಿಲ್ಲ. ಇವತ್ತು ದಿನಗಳಲ್ಲಿ ಇವತ್ತು ನಲವತ್ತು ವರ್ಷ ದಾಟ್ತಿದ್ದಂಗೆ ಮತ್ತು ಚಿಕ್ಕ ಹುಡುಗರಲ್ಲಿ ಇವತ್ತು ಬೇಗ ಕಣ್ಣಿನ ಸಮಸ್ಯೆಗಳು ಕಾಡ್ತವೆ. ಆ ದೃಷ್ಟಿಯಿಂದ ಅದನ್ನು ಪರಿಹಾರ ಮಾಡ್ಕೋಬೇಕಾದ್ರೆ ಇವತ್ತು ಒಂದು ಸಂದೇಶವನ್ನು ಡಾಕ್ಟರ್ ರಾಜ್ಕುಮಾರ್ ಅವರು ಕೊಟ್ಟಿದ್ದಾರೆ. ಅವರು ಸಹ ದಾನ ಮಾಡಿದ್ದಾರೆ. ನೇತ್ರದಾನ ಮಾಡ್ತಕ್ಕಂಥದ್ದು ಮಹಾ ಪುಣ್ಯ ಕೆಲಸ. ಆ ನಿಟ್ಟಿನಲ್ಲಿ ಇವತ್ತೆಲ್ಲ ಒಂದು ಕಡೆ ನಮ್ಮ ಒಂದು ಟ್ರಸ್ಟಿಂದ ಶಿಕ್ಷಣಕ್ಕೆ ಮತ್ತು ಆರೋಗ್ಯಕ್ಕೆ ಹೆಚ್ಚು ಒತ್ತನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ, ಮುಂದೆನೂ ಮಾಡ್ತೇವೆ.
ಸರ್, ಈಗ ತಾವೊಬ್ಬ ಜನಪ್ರತಿನಿಧಿಯಾಗಿ ಇಷ್ಟು ಹಲವಾರು ಬಾರಿ ಕೆಲಸ ಮಾಡಿದ್ದೀರ.